ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ ಅಂತ ಕೇಳ್ತೀನಿ. ಇವತ್ತು ಮಹಾಶಿವರಾತ್ರಿ, ಪ್ರತಿಯೊಬ್ಬರಿಗೂ ಕೂಡ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ಶಿವರಾತ್ರಿ ಹಬ್ಬ ಅನ್ನೋದು ತುಂಬಾ ಒಂದು ಗ್ರ್ಯಾಂಡಾಗಿ ಹಬ್ಬ ಅಂತಲೇ ಹೇಳ್ಬೋದು. ತುಂಬ ಜನ ಜಾಗರಣೆಯನ್ನು ಮಾಡ್ತೀರಾ, ಉಪವಾಸವನ್ನು ಇರ್ತೀರಾ, ಹಾಗೆಯೇ ಪ್ರತಿಯೊಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿ ಬರ್ತೀರಾ ಅಂತಲೇ ಹೇಳ್ಬೋದು. ಇವತ್ತು ನಾನು ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದೆ ಅಂತಲೇ ಹೇಳ್ಬೋದು. ಅದಂತೂ ತುಂಬಾ ಖುಷಿಯಾದ ವಿಚಾರ. ಸೊ ಆ ಒಂದು ಕ್ಲಿಪ್ಪಿಂಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾಕೆ ಅಂದರೆ ನಾವು ಎಷ್ಟೋ ದಿನದಿಂದ ವೆಯ್ಟ್ ಮಾಡ್ತಾ ಇರ್ತೀವಿ ದೇವರನ್ನ ನೋಡೋಕ್ಕೆ. ಒಂದು 2 ಸೆಕೆಂಡಲ್ಲಿ ಮುಗ್ದೋಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಸೊ ಅಲ್ಲಿ ಹೋಗಿ ಬರೋದು ಒಂದು ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ನಿಮಗೂ ನಿಮ್ಮ ಕುಟುಂಬದವರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಅಂದುಕೊಂಡಿರುವಂತಹ ಎಲ್ಲ ಕೆಲಸ ಕಾರ್ಯಗಳು, ಕನಸು ಪ್ರತಿಯೊಂದು ಈಡೇರಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ ಹೋಗಿ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ ಅಂತ ಈ ಮೂಲಕ ತುಂಬ ಹೃದಯದಿಂದ ಕೇಳ್ಕೊತಾ ಇದ್ದೀನಿ ಅಂತಲೇ ಹೇಳಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ದಯವಿಟ್ಟು ಹೋಗಿ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಸೊ ದಯವಿಟ್ಟು ಹೋಗಿ ನನ್ನ ಪೇಜನ್ನು ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ನನ್ನ ಡೈಲಿ ವ್ಲಾಗ್ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ವೆಯ್ಟ್ ಲಾಸ್ ಟಿಪ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಯಾಕೆ ಅಂದರೆ ಸೊ ತುಂಬ ಜನಕ್ಕೆ ಇದರಿಂದ ಯೂಸ್ಫುಲ್ ಆಗ್ತಿದೆ. ಅದಂತೂ ನಂಗೆ ತುಂಬಾ ಖುಷಿಯಾದ ವಿಚಾರ. ಯಾಕೆ ಅಂದರೆ ಸೊ ಈಗಿನ ಒಂದು ಹೆಣ್ಮಕ್ಳಲ್ಲಿ ಏನಂತ ಅಂದರೆ ಸಡನ್ ಅಂತಾಗಿ ದಪ್ಪ ಆಗುವಂಥದ್ದು ಅಥವಾ ಸಡನ್ ಅಂತಾಗಿ ಸಣ್ಣ ಆಗುವಂಥದ್ದು ಸರ್ವೇ ಸಾಮಾನ್ಯ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈಗ ನೀವು ಒಂದು ಕಡೆ ಹಾಸ್ಪಿಟಲ್ಲಿ ತೋರಿಸ್ದಾಗಲೂ ನಿಮ್ಗೆ ಹೇಳ್ತಾರೆ ವೆಯ್ಟ್ ಲೂಸ್ ಆಗಬೇಕು ಅಂತ. ಕೆಲವೊಂದಿಷ್ಟು ಜನರಿಗೆ 10,000 20,000 ಕಟ್ಟಿ ವೆಯ್ಟ್ ಲೂಸ್ ಮಾಡೋಕ್ಕೆ ಆಗ್ತಾ ಇರಲ್ಲ. ನೀವೊಂದು ಕಡಿಮೆ ಬಜೆಟಲ್ಲಿ ನೀವೇನಾದ್ರು ವೆಯ್ಟ್ ಲೂಸ್ ಆಗಬೇಕು ಅಂತ ಇದ್ದರೆ ನಿಮಗೆ ನಾನು ಪ್ರತಿದಿನ ಒಂದು ಎಕ್ಸಸೈಸ್ಗಳನ್ನ ಹೇಳ್ಕೊಡ್ತೀನಿ. ನೀವು ವೆಯ್ಟ್ ಲಾಸ್ನ ಆರಾಮಾಗಿ ಆಗ್ಬೋದು. ಈಗಾಗಲೇ ತುಂಬ ಜನಕ್ಕೆ ರಿಸಲ್ಟ್ ಸಿಗ್ತಾ ಇದೆ. ಅದಂತೂ ನನಗೆ ತುಂಬಾ ಖುಷಿಯಾದ ವಿಚಾರ. ನಿಮ್ಮಲ್ಲಿ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಈ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. 100% ರಿಸಲ್ಟ್ ಸಿಗುತ್ತೆ. ಈಗ ನೀವು ಹೊರಗಡೆ ಹೋಗಿ ಈ ಫುಡ್ಡನ್ನೇ ತಿಂದು ಸಣ್ಣ ಆಗಬೇಕು ಅಂತ ಇಲ್ಲ, ಅಥವಾ ನೀವು ಮನೆಯಲ್ಲೇ ಮಾಡುವಂಥ ಅಡುಗೆಗಳನ್ನು ಊಟ ಮಾಡಿ ಆರಾಮಾಗಿ ಸಣ್ಣ ಆಗ್ಬೋದು. ಆ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ತುಂಬ ಜನ ಏನಂತ ಅಂದರೆ ಇಲ್ಲಿ ಒಂದೆರಡು ಜನ ನೆಗೆಟಿವ್ ಕಮೆಂಟ್ ಮಾಡೋರು ಇದ್ದಾರೆ. ಅದ್ರ ಬಗ್ಗೆ ನಾನು I don't care ಅಂತಲೇ ಹೇಳ್ತೀನಿ. ಸೊ ಇವತ್ತು ಹಬ್ಬದ ದಿನ ಆಗಿರೋದ್ರಿಂದ ನಾನು ಏನು ಮಾತಾಡೋಕ್ಕೆ ಕೂಡ ಇಷ್ಟ ಬರಲ್ಲ. ಇಂಥ ಚೀಪ್ ಮೆಂಟಾಲಿಟಿ ಜನರಿಗೆ ನನ್ನ ಕಡೆಯಿಂದಲ್ಲ ಯಾವ ಕಡೆಯಿಂದ ಕೂಡ ಉತ್ತರ ಸಿಗಲ್ಲ. ಇಂಥ ಚೀಪ್ ಮೆಂಟಾಲಿಟಿ ಜನರನ್ನ ದೇವರೇ ನೋಡ್ಕೊತಾನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಯಾರೊಬ್ಬರು ಒಂದು ವಿಡಿಯೋ ಮಾಡ್ತಾ ಇದ್ದಾರೆ ಅಂದರೆ ನನ್ನ ಎಫರ್ಟ್ ಕೂಡ ಅಷ್ಟೇ ಇರುತ್ತೆ. ನಾನು ನಿಮಗೆ ಸುಳ್ಳು ವಿಷಯಗಳನ್ನ ಹೇಳಿ ಅಥವಾ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ಅಥವಾ ಅದರಿಂದ ನನಗೇನು ಸಿಗಲ್ಲ, ಓಕೆನಾ? ಸೊ ನೀವು ಅದನ್ನು ಒಂದು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಿದ್ರೆ ಅದು ನಿಮ್ಗೇನು ಸಿಗುತ್ತೋ ನಂಗೆ ಗೊತ್ತಿಲ್ಲ. ಸೊ ಎಲ್ಲರೂ ಒಂದು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾರೆ ಅಂದರೆ ಅವ್ರದ್ದೇ ಆದಂಥ ಒಂದು ಎನರ್ಜಿ ಇರುತ್ತೆ, ಅವ್ರದ್ದೇ ಆದಂಥ ಒಂದು ಟೈಮ್ ಕೂಡ ಇರುತ್ತೆ, ಅವ್ರದ್ದೇ ಆದಂಥ ಒಂದು ಹಾರ್ಡ್ ವರ್ಕ್ ಕೂಡ ಇರುತ್ತೆ. ಸೊ ಯಾರೋ ಒಬ್ರು ಹೇಳೋದೇ ಸತ್ಯ, ಇನ್ನೊಬ್ರು ಎಲ್ಲ ಹೇಳೋದು ಸುಳ್ಳು ಅಂತ ಹೇಳಿ ನೀವು ಪೋರ್ಟ್ರೇ ಮಾಡೋದು ಅದು ಎಷ್ಟು ಸರಿ ನಂಗೆ ಗೊತ್ತಿಲ್ಲ. ಸೊ ಈ ಥರ ಯಾರೊಬ್ರು ಬೆಳೀತಾರೆ ಅಂದಾಗ ಅದಕ್ಕೆ ಕೊಚ್ಚೆ ಥರ ಕಲ್ಲಾಕೋರು ಇದ್ದೇ ಇರ್ತಾರೆ. ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ, ಅದಕ್ಕೆಲ್ಲ ದೇವರೇ ಉತ್ತರ ಕೊಡ್ತಾನೆ ಅಂತ ನಾನು ಹೇಳೋಂಥ ನನ್ನ ಮನಸ್ಥಿತಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ನಿಮ್ಗಾದರೆ ನನಗಂತಲ್ಲ ಯಾರಿಗೆ ಆಗಿರ್ಬೋದು, ಆದರೆ ನೀವು ಒಳ್ಳೇದು ಮಾಡಿ, ಕೆಟ್ಟದನ್ನಂತೂ ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ಇಲ್ಲಿ ಹೇಳಕ್ಕೆ ಹೋಗ್ತೀನಿ. ಸೊ ಇದಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಚಾರ. ಹಾಗೆಯೇ ಇನ್ನೊಂದು ವಿಚಾರ ಹೇಳಕ್ಕೆ ಬರ್ತೀನಿ. ಸೊ ಗೃಹಲಕ್ಷ್ಮಿ ಯೋಜನೆ 26ನೇ ಕಂತಿನ ಹಣ ರಿಲೀಸ್ ಆಗಿದೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ತುಂಬ ಜನ ಕೇಳ್ತೀರಾ ರಿಲೀಸ್ ಆಗಿದೆಯಾ, ನಿಜವಾಗ್ಲೂ ಆಗಿದೆಯಾ ಅಂತ. 100% ರಿಲೀಸ್ ಆಗಿದೆ, ಈಗಾಗಲೇ ಖಾತೆಗಳಿಗೆ ಜಮಾ ಕೂಡ ಆಗಿದೆ. ದಯವಿಟ್ಟು ಹೋಗಿ ಚೆಕ್ ಮಾಡಿ ಅಂತ ಹೇಳ್ತೀನಿ. ಸೊ ಈಗ ನೀವು ನೋಡ್ಬೋದು, ತುಂಬ ಜನಕ್ಕೆ ಬರ್ದೇ ಇರ್ಬೋದು, ಬರ್ದೇ ಇರೋದಕ್ಕೆ ವರಿ ಮಾಡ್ಕೊಳ್ಬೇಡಿ, ಡೆಫಿನೆಟ್ಲಿ ಆಗಿ ಹಣ ಜಮಾ ಆಗುತ್ತೆ. ಈಗಾಗಲೇ ತುಂಬ ಜನಕ್ಕೆ ಜಮಾ ಆಗಿ ಮೆಸೇಜ್ಗಳನ್ನ ಕೂಡ ಮಾಡಿದ್ದಾರೆ. ಸೊ ಹಣ ಕ್ರೆಡಿಟ್ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ ನಮಗೆ ಸುಳ್ಳು ಹೇಳಿ ಏನು ಸಿಗ್ಬೇಕಾದಿಲ್ಲ, ನಿಮಗೆ ಬರ್ದಿರುತ್ತೋ ಅಥವಾ ಅಕ್ಕಪಕ್ಕದವ್ರಿಗೆ ಬಂದಿರುತ್ತೆ. ಇಲ್ಲಿ ನಿಜ ಹೇಳ್ಬೇಕಂದ್ರೆ ಈ ತುಂಬ ಜನ ಏನಂದರೆ ಪಾಪ ಅವ್ರು ಓದಿರಲ್ಲ, ಬರ್ದಿರಲ್ಲ, ಅವರಿಗೆ ಅರ್ಥ ಆಗತ್ತೆ ನಾವು ಹೇಳ್ತಾ ಇರೋದು. ಅಥವಾ ಹೌದು ಅವರು ಅಕ್ಕಪಕ್ಕದವ್ರ ಹತ್ರ ಮಾತಾಡ್ತಾರೆ, ಅವ್ರಿಗೆ ಬಂದಿರತ್ತೆ, ನಮಗಿನ್ನೂ ಬಂದಿಲ್ಲ ಅನ್ನೋದು ಒಂದು ಕ್ಲಾರಿಟಿ ಕನ್ಫರ್ಮೇಷನ್ನ ತಗೊತಾರೆ. ಇಲ್ಲಿ ಮೆಸೇಜ್ ಮಾಡಕ್ಕೆ ಬಂದಿರೋರು ಪ್ರತಿಯೊಬ್ಬರಿಗೂ ನಾನು ಹೇಳ್ತಾರಲ್ಲ, ಯಾರಿಗೆ ಮೆಸೇಜ್ ಮಾಡಕ್ಕೆ ಬಂದಿರ್ತಾರೆ ಅವರು ಎಜುಕೇಟೆಡ್ ಆಗಿರ್ತಾರೆ, ಓದಿರ್ತಾರೆ. ಸೊ 4 ರೀಲ್ಸ್ಗಳನ್ನ ನೋಡ್ತಾರೆ ಅಥವಾ ಗೂಗಲಲ್ಲಿ ಸರ್ಚ್ ಮಾಡ್ತಾರೆ, ಮತ್ತೊಂದಿರುತ್ತೆ. ಆದರೂ ನಂದೊಂದು ಎಲ್ಲಿರಲಿ ಕಮೆಂಟು ಅಂತ ಕಮೆಂಟ್ ಮಾಡ್ತಾರೆ. ಅವ್ರಿಗೆ ಏನಂದರೆ ಕಮೆಂಟ್ ಮಾಡೋ ಬಾಕ್ಸ್ ಆಪ್ಷನ್ ಏನಿದೆ ಫ್ರೀ ಇದೆ. ಈಗ ನೀನೊಂದು ಕಮೆಂಟ್ ಮಾಡಿದ್ರೆ 1000 ರೂಪಾಯಿ ಕಟ್ಟಾಗತ್ತೆ, ಒಂದು ಕಮೆಂಟ್ ಮಾಡಿದ್ರೆ 50 ರೂಪಾಯಿ ಕಟ್ಟಾಗತ್ತೆ ಅಂತ ಆಪ್ಷನ್ ಇದ್ದಿದ್ರೆ ಡೆಫಿನೆಟ್ಲಿ ಆಗಿ ಕಮೆಂಟ್ ಮಾಡ್ತಿರ್ಲಿಲ್ಲ. ಅವ್ರೇನಂದರೆ ಇಲ್ಲೊಂದು ಕೆಟ್ಟ ಕಮೆಂಟ್ ಮಾಡಿದ್ರೆ ನಾನೊಂದು ಪಬ್ಲಿಸಿಟಿ ತೊಗೊತೀನಿ, ನಾನೊಂದು ಮೈಂಡ್ ಸೆಟ್ ಇಟ್ಕೊಂಡು ಈ ಥರ ಮಾಡ್ತಾರೆ. ಆ ಬುದ್ಧಿನ ಫಸ್ಟ್ ಬಿಡಿ. ಆದರೆ ಒಬ್ಬರಿಗೆ ಒಳ್ಳೇದನ್ನು ಬಯಸಿ, ಅಥವಾ ನಿಮ್ಮ ಕೈಯಲ್ಲಿ ಆಗಲ್ವಾ ಏನನ್ನೂ ಕೂಡ ಬಯಸಬೇಡಿ, ಕೆಟ್ಟದನ್ನಂತ ಕೆಟ್ಟ ಕಮೆಂಟ್ಗಳನ್ನ ಮಾಡೋಕ್ಕೆ ಹೋಗಬೇಡಿ. ಸೊ ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿರ್ತಾರೆ, ಅದು ನನಗೇನು ಕೆಟ್ಟದಾಗೆ ಅಂದರೆ ತುಂಬ ಯಾರು ಆ ಥರ ಕಮೆಂಟ್ಗಳಂತ ನಾನು ಹೇಳ್ತಾ ಇಲ್ಲ. ಸೊ ನೀವು ಫೇಕ್ ವಿಡಿಯೋ ಹಾಕಿ ಇದು ನಂಗೆ ಹಾಕಿ ಏನು ಪ್ರಯೋಜನ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇಂಥದ್ದನ್ನು ನೀವು ಮಾಡೋದ್ರಿಂದ ಏನಂದರೆ ನನ್ನ ಚಾನಲಲ್ಲಿರುವಂಥ ಸಬ್ಸ್ಕ್ರೈಬ್ಗಳು ಕೂಡ ನೋಡೋದನ್ನು ಕಮ್ಮಿ ಆಗ್ತಾರೆ. ನಾನೊಂದು ಎಫರ್ಟ್ ಹಾಕಿ ವಿಡಿಯೋನ ಮಾಡಿರ್ತೀನಿ, ಸೊ ಅದರಿಂದ ನನಗೂ ಕೂಡ ಹೊಡೆತ ಬೀಳುತ್ತೆ ಅನ್ನೋದು ನಾನು ಹೇಳ್ತೀನಿ. ಸೊ ಇದೇ ಥರ ಬುದ್ಧಿಗಳನ್ನ ದಯವಿಟ್ಟು ಬಿಡಿ. ಸೊ ಸಾಧ್ಯವಾದಷ್ಟು ಒಳ್ಳೆ ಬುದ್ಧಿಗಳನ್ನ ಕಲೀರಿ ಅಂತ ಹೇಳ್ತಾ, ಯಾರು ಈ ಥರ ಕಮೆಂಟ್ ಮಾಡಿದವರು ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. Thank you so.